ಆತ್ಮೀಯ ಎಲ್ಲ ವಿದ್ಯಾರ್ಥಿ ಮಿತ್ರರೇ, education.in YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಒಂದು ಹಿಂದಿನ ಸಂಚಿಕೆಯಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರುವಂತಹ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಅನ್ನುವಂಥ ಅಧ್ಯಾಯದ ಮೇಲೆ ಹಿಂದಿನ ಸಂಚಿಕೆಯನ್ನು ನಾವು ಹಂಚಿಕೊಂಡಿದ್ದೀವಿ. ಇವತ್ತು ಮುಂದುವರೆದ ಭಾಗವಾದಂಥ ಇವತ್ತಿನ ಸಂಚಿಕೆಯಲ್ಲಿ ನಾವು ನಮ್ಮ education.in YouTube ಚಾನಲ್ನಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂಥ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಅನ್ನುವ ವಿಷಯದಲ್ಲಿ ಬರ್ತಕ್ಕಂಥ ವಿದ್ಯುತ್ ಕಾಂತ ಅನ್ನುವಂಥ ಅಧ್ಯಾಯದ ಮೇಲೆ ವಿಷಯದ ಮೇಲೆ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಆತ್ಮೀಯ ಎಲ್ಲ ವಿದ್ಯಾರ್ಥಿ ಮಿತ್ರರು ನಮ್ಮ education.in YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ವಿದ್ಯುತ್ ಕಾಂತ ಅಂತಂದರೆ ಹೆಚ್ಚು ಕಾಂತಕ್ಷೇತ್ರ ಹೊಂದಿರುವ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಒಂದು ಕಾಂತೀಯ ವಸ್ತುವಾದಂತಹ ಮೆದು ಕಬ್ಬಿಣದ ತುಂಡನ್ನು ಇರಿಸಿ ಅದನ್ನು ಕಾಂತವಾಗಿ ಬದಲಾಯಿಸುವುದನ್ನು, ಈ ರೀತಿ ಉಂಟಾದಂಥ ಒಂದು ಕಾಂತವನ್ನು ನಾವು ವಿದ್ಯುತ್ ಕಾಂತ ಅಂತ ಕರಿತೀವಿ. ಇಷ್ಟೇ ತಿಳ್ಕೋಬೇಕು. ಹೆಚ್ಚು ಕಾಂತಕ್ಷೇತ್ರ ಹೊಂದಿರುವ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಒಂದು ಕಾಂತೀಯ ವಸ್ತುವಾದ ಮೆದು ಕಬ್ಬಿಣದ ತುಂಡನ್ನು ಇರಿಸಿದೀವಿ ಅಂತಂದ್ರೆ ಅದು ಕಾಂತವಾಗಿ ಬದಲಾಗ್ತದೆ. ಈ ಕಾಂತವನ್ನು ನಾವು ಏನಂತ ಕರಿತೀವಿ? ವಿದ್ಯುತ್ ಕಾಂತ ಅಂತ ಕರಿತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ಕಾಂತಕ್ಷೇತ್ರದಲ್ಲಿ ವಿದ್ಯುತ್ ಪ್ರವಾಹ ಇರುವ ವಾಹಕದ ಮೇಲಿನ ಬಲವನ್ನು ನೋಡೋದಾದರೆ, ಕಾಂತಕ್ಷೇತ್ರದಿಂದ ಉಂಟಾದ ಬಲವು ವಿದ್ಯುತ್ ಪ್ರವಾಹ ಇರುವ ವಾಹಕದ ಮೇಲೆ ವರ್ತಿಸುವುದನ್ನು ಮೊದಲಿಗೆ ಆಂಡ್ರೆ ಮೇರಿ ಆಂಪಿಯರ್ ಅಂತಕ್ಕಂಥ ವಿಜ್ಞಾನಿ ಇದನ್ನು ಸೂಚನೆಯನ್ನು ಮಾಡ್ತಾರೆ. ವಿದ್ಯುತ್ ಪ್ರವಾಹ ಇರುವ ಅಲ್ಯೂಮಿನಿಯಂ ಸಲಾಕೆಯನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ, ಇಷ್ಟೇ ತಿಳ್ಕೋಬೇಕು, ವಿದ್ಯುತ್ ಪ್ರವಾಹ ಇರುವ ಅಲ್ಯೂಮಿನಿಯಂ ಸಲಾಕೆಯನ್ನು ಕಾಂತಕ್ಷೇತ್ರದಲ್ಲಿ ಇರಿಸಿದಾಗ ಅದು ಬಲ ಅನುಭವಿಸುವುದರಿಂದ ಅದು ಪಲ್ಲಟಗೊಳ್ತದ ಅನ್ನುವಂಥದ್ದನ್ನು ನಾವು ವೀಕ್ಷಣೆಯನ್ನು ಮಾಡ್ಬೋದಾಗಿದೆ. ಸೊ ಒಂದಿನ ಅಂಶವನ್ನು ನೋಡೋದಾದರೆ, ವಾಹಕದ ಮೂಲಕ ಪ್ರವಹಿಸುವ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಬದಲಿಸಿದಾಗ ಸಲಾಕೆಯು ಪಲ್ಲಟಗೊಳ್ಳುವ ದಿಕ್ಕು ಸಹ ಬದಲಾಗ್ತದ ಅನ್ನುವಂಥದ್ದು. ಇನ್ನು ಎರಡನೇ ಅಂಶವನ್ನು ನಾವು ನೋಡೋದಾದರೆ, ಕಾಂತದ ಎರಡು ಧ್ರುವಗಳನ್ನು ಅದಲು ಬದಲು ಮಾಡಿದಾಗಲೂ ಸಹ ಸಲಾಕೆಯು ಪಲ್ಲಟಗೊಳ್ಳುವ ದಿಕ್ಕು ಸಹ ಬದಲಾಗ್ತದ ಅನ್ನುವಂಥದ್ದು. ಇಷ್ಟೇ ತಿಳ್ಕೋಬೇಕು. ವಾಹಕದ ಮೂಲಕ ಪ್ರವಹಿಸುವ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಬದಲಿಸಿದಾಗ, ಇಷ್ಟೇ ತಿಳ್ಕೋಬೇಕು, ವಾಹಕದ ಮೂಲಕ ಪ್ರವಹಿಸುವ ಹರಿಯುವ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಬದಲಿಸಿದಾಗ ಸಲಾಕೆ ಪಲ್ಲಟಗೊಳ್ತದ, ಅದರ ದಿಕ್ಕು ಕೂಡ ಬದಲಾವಣೆ ಆಗ್ತದ ಅನ್ನುವಂಥದ್ದು. ಇನ್ನು ಕಾಂತದ ಎರಡು ಧ್ರುವಗಳನ್ನು ಅದಲು ಬದಲು ಮಾಡಿದಾಗ ಸಹ ಸಲಾಕೆ ಪಲ್ಲಟಗೊಳ್ಳುವ ದಿಕ್ಕು ಸಹ ಬದಲಾಗ್ತದ ಅನ್ನುವಂಥದ್ದು ನೋಡ್ಕೋಬೇಕು. ಇದರಿಂದ ವಾಹಕದ ಮೇಲೆ ವರ್ತಿಸುವ ಬಲವು ವಿದ್ಯುತ್ ಪ್ರವಾಹದ ದಿಕ್ಕು ಮತ್ತು ಕಾಂತಕ್ಷೇತ್ರದ ದಿಕ್ಕನ್ನು ಅವಲಂಬನೆ ಮಾಡಿದೆ ಅಂತ ನಾವು ತಿಳಿದುಕೊಳ್ಬೋದು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ವಿದ್ಯುತ್ ಪ್ರವಾಹದ ದಿಕ್ಕು ಮತ್ತು ಕಾಂತಕ್ಷೇತ್ರದ ದಿಕ್ಕು ಪರಸ್ಪರ ಲಂಬವಿದ್ದಾಗ ಸಲಾಕೆ ಮೇಲೆ ವರ್ತಿಸುವ ಬಲವು ಅಧಿಕವಾಗಿರ್ತದೆ ಅನ್ನುವಂಥ ಅಂಶವನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನು ಫ್ಲೆಮಿಂಗ್ನ ಎಡಗೈ ನಿಯಮವನ್ನು ನೋಡೋದಾದರೆ ನೀವು ಏನು ಮಾಡೋದು ಅಂತಂದರೆ, ನಿಮ್ಮ ಫ್ಲೆಮಿಂಗ್ನ ಎಡಗೈ ನಿಯಮವನ್ನು ನೋಡೋದಾದ್ರೆ ನಿಮ್ಮ ಎಡಗೈನ ಏನು ಮಾಡ್ಕೋಬೇಕು, ಎಡಗೈನ ಹೆಬ್ಬೆರಳು, ತೋರು ಬೆರಳು ಮತ್ತು ಮಧ್ಯದ ಬೆರಳನ್ನು ಪರಸ್ಪರ ಲಂಬವಾಗಿ ಇರುವಂತೆ ಮಾಡಿದಾಗ ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು, ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು, ಹಾಗೆ ಹೆಬ್ಬೆರಳು ವಾಹಕದ ಮೇಲೆ ವರ್ತಿಸುವ ಚಲನೆ ಅಥವಾ ಬಲದ ದಿಕ್ಕನ್ನು ಸೂಚನೆ ಮಾಡ್ತತಿ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕು. ನಿಮ್ಮ ಎಕ್ಸಾಮ್ನ ದೂರದೃಷ್ಟಿಯಲ್ಲಿ ನಿಮ್ಮ ಪರೀಕ್ಷೆಯಲ್ಲಿ ಏನು ಕೇಳ್ತಾರೆ ಅಂತಂದರೆ ಫ್ಲೆಮಿಂಗ್ ಎಡಗೈ ನಿಯಮವನ್ನು ವಿವರಿಸಿ ಅಂತ ಕೇಳಿದರೆ ಈಸಿಯಾಗಿ ನೀವು ವಿವರಣೆಯನ್ನು ಮಾಡ್ಬೋದು. ಇಲ್ಲಿ ನೀವು ಏನು ಮಾಡ್ಬೋದು ಅಂತಂದ್ರೆ ನಿಮ್ಮ ಎಡಗೈಯನ್ನು ಪರಸ್ಪರವಾಗಿ ಈ ರೀತಿ ಚಿತ್ರದಲ್ಲಿ ತೋರಿಸುವಂತೆ ಹಿಡಿದಾಗ ಏನಾಗ್ತದೆ ಅಂತಂದರೆ ಪರಸ್ಪರ ಎಡಗೈನ ಹೆಬ್ಬೆರಳು, ತೋರುಬೆರಳು, ಮಧ್ಯದ ಬೆರಳು ಪರಸ್ಪರ ಲಂಬವಾಗಿರುವಂತೆ ಜೋಡಿಸಬೇಕು. ಪರಸ್ಪರ ಚಿತ್ರದಲ್ಲಿ ತೋರಿಸುವಂತೆ ಲಂಬವಾಗಿರುವಂತೆ ನಾವು ತೋರಿಸ್ಬೇಕಾಗ್ತದೆ. ಇಲ್ಲಿ ಏನಾಗ್ತದೆ ಅಂತಂದ್ರೆ ಪ್ರತಿಯೊಂದು ಬೆರಳದ ದಿಕ್ಕನ್ನು ನಾವು ಅದು ಏನು ತೋರಿಸ್ತದ ಅನ್ನುವಂಥದ್ದನ್ನು ನಾವು ಇಲ್ಲಿ ತಿಳಿಸ್ಬೇಕಾಗುತ್ತೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಲಂಬವಾಗಿ ನಾವು ಮಾಡಿದಾಗ ತೋರು ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು ನಮಗೆ ಸೂಚಿಸಿದರೆ ಮಧ್ಯದ ಬೆರಳು ಏನು ತೋರಿಸ್ತದ, ವಿದ್ಯುತ್ ಪ್ರವಾಹದ ದಿಕ್ಕನ್ನು ತೋರಿಸ್ತದ. ಆದರೆ ಹೆಬ್ಬೆರಳು ಏನಿದೆ ಅಲ್ಲ, ಆ ಹೆಬ್ಬೆರಳು ವಾಹಕದ ಮೇಲೆ ವರ್ತಿಸುವ ಚಲನೆ ಅಥವಾ ಬಲದ ದಿಕ್ಕನ್ನು ಸೂಚನೆ ಮಾಡ್ತದ ಅನ್ನುವಂಥದ್ದನ್ನು ತಲೆಯಲ್ಲಿ ಇಟ್ಕೋಬೇಕು. ಇಷ್ಟೇ ತೋರು ಬೆರಳು ಕಾಂತಕ್ಷೇತ್ರವನ್ನು ಸೂಚಿಸಿದರೆ ಮಧ್ಯದ ಬೆರಳು ವಿದ್ಯುತ್ ಪ್ರವಾಹವನ್ನು ಮತ್ತು ಹೆಬ್ಬೆರಳು ಏನಂತಂದ್ರೆ ಬಲದ ದಿಕ್ಕನ್ನು ಸೂಚನೆಯನ್ನು ಮಾಡ್ತದ ಅನ್ನುವಂಥದ್ದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನು ಮುಂದೆ ಗೃಹ ಬಳಕೆ ವಿದ್ಯುತ್ ಮಂಡಳಗಳು. ನಾವು ಏನು ಮನೆಯಲ್ಲಿ ಫಿಟ್ಟಿಂಗ್ ಕರೆಂಟ್ ವ್ಯವಸ್ಥೆಯನ್ನು ನಾವು ಫಿಟ್ಟಿಂಗ್ ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತೀವಿ. ಗೃಹ ಬಳಕೆಯಲ್ಲಿ ನಾವು ಏನೇನು ಆ ಮಂಡಲದಲ್ಲಿ ಏನೇನು ಯೂಸ್ ಮಾಡ್ತೀವಿ ಅನ್ನೋದನ್ನು ನೋಡೋದಾದರೆ, ಒಂದೇದು ಮನೆಗಳಿಗೆ ಸಾಮಾನ್ಯವಾಗಿ ಎರಡು ಪ್ರತ್ಯೇಕ ವಿದ್ಯುತ್ ಮಂಡಲಗಳನ್ನು ಬಳಸ್ತೀವಿ. ಒಂದು 15 ಅಂಪೇರ್ ವಿದ್ಯುತ್ ಪ್ರವಾಹವನ್ನು ಪ್ರವೇಶಿಸುವಂತೆ ಮಾಡುವ ಮಂಡಲದಲ್ಲಿ ಹೆಚ್ಚಿನ ಸಾಮರ್ಥ್ಯದ ಸಾಧನ ಆದ ಗೀಸರ್, ಕೂಲರ್, ತಂಪುಕಾರಕ ಇತ್ಯಾದಿಗಳನ್ನು ಬಳಸ್ಬೋದು. ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ಹೆವಿ ಲೋಡನ್ನು ಮನೆಯಲ್ಲಿ ಬಳಸ್ತಾ ಇದ್ರಿ ಅಂತಂದರೆ 15 ಅಂಪೇರನ್ನು ವಿದ್ಯುತ್ ಪ್ರವಾಹವನ್ನು ಪ್ರವೇಶಿಸುವಂತಹ ಒಂದು ಮಂಡಲವನ್ನು ನೀವು ರಚನೆಯನ್ನು ಮಾಡಬೇಕಾಗ್ತದೆ. ಇನ್ನು ಕಡಿಮೆ ಕಡಿಮೆ ಬಲ್ಬು, ಫ್ಯಾನು ಇತ್ಯಾದಿಗಳನ್ನು ಬಳಸ್ತಾ ಇದ್ರಿ ಅಂತಂದರೆ 5 ಅಂಪೇರ್ ವಿದ್ಯುತ್ ಪ್ರವಾಹನ ಪ್ರವೇಶಿಸುವಂಥ ಮಂಡಲವನ್ನು ಫಿಟ್ಟಿಂಗ್ ವ್ಯವಸ್ಥೆಯನ್ನು ನೀವು ಮನೆಯಲ್ಲಿ ಮಾಡ್ಕೊಳ್ಬೇಕಾಗತ್ತೆ ಅನ್ನುವಂಥದ್ದು. ಇಲ್ಲಿ ನೀವು ಈಗಾಗಲೇ ಆತ್ಮೀಯ ವಿದ್ಯಾರ್ಥಿಗಳೇ ನೀವು ಗಮನಿಸಿರ್ಬೋದು, ನಿಮ್ಮ ಫಿಟ್ಟಿಂಗ್ ವ್ಯವಸ್ಥೆಯಲ್ಲಿ ಏನಾಗಿರ್ತದೆ ಅಂತಂದರೆ ಕೆಂಪು ವಯರ್ ಇರ್ತದೆ, ಇನ್ನೊಂದು ಕಪ್ಪು ವಯರ್ ಇರ್ತದೆ, ಇನ್ನೊಂದು ಹಸಿರು ಬಣ್ಣದ ವಯರ್ಗಳನ್ನು ನೀವು ಫಿಟ್ಟಿಂಗ್ ವ್ಯವಸ್ಥೆಯಲ್ಲಿ ಫಿಟ್ಟಿಂಗ್ ಮಂಡಲದ ವ್ಯವಸ್ಥೆಯಲ್ಲಿ ನೀವು ಉಪಯೋಗನ ಮಾಡಿರ್ತೀರಿ. ಹಾಗೆ ಕೆಂಪು ಬಣ್ಣದ ವಯರ್ ಏನು ಯಾವ ಯಾವ ಕಾರಣಕ್ಕಾಗಿ ಯೂಸ್ ಮಾಡ್ತೀವಿ, ಕಪ್ಪು ಬಣ್ಣದ ವಯರ್ನ ಯಾವ ಕಾರಣಕ್ಕಾಗಿ ಯೂಸ್ ಮಾಡ್ತೀವಿ, ಮತ್ತು ಹಸಿರು ಬಣ್ಣದ ವಯರನ್ನು ನಾವು ಯಾವ ರೀತಿಯಾಗಿ ಯಾವ ಕಾರಣಕ್ಕಾಗಿ ಬಳಸ್ತೀವಿ ಅನ್ನೋದನ್ನು ನೋಡಿದರೆ ಈ ಮೊದಲಿಗೆ ಇಷ್ಟೇ ತಿಳ್ಕೊಳ್ಬೇಕು. ಗೃಹ ಬಳಕೆಯ ವಿದ್ಯುತ್ ಮಂಡಲಗಳು 15 ಅಂಪೇರ್ನ ವಿದ್ಯುತ್ ಮಂಡಲ ಪ್ರವೇಶಿಸುವಂಥ ವಿದ್ಯುತ್ ಮಂಡಲದಲ್ಲಿ ನೀವು ಹೆವಿಯಾದಂತಹ ಏನು ಗೀಸರ್ಗಳಾಗಿರ್ಬೋದು, ಕೂಲರ್ಗಳಾಗಿರ್ಬೋದು, ಫ್ರಿಜ್ಗಳನ್ನಾಗಿರ್ಬೋದು ಇತ್ಯಾದಿಗಳನ್ನು ನೀವು ಬಳಸ್ಬೋದು. 15 ಅಂಪೇರ್ ವಿದ್ಯುತ್ ಪ್ರವಾಹ ಪ್ರವೇಶಿಸಿರುವಂಥ ಮಂಡಲವನ್ನು ರಚನೆ ಮಾಡಿದರೆ ಆದರೆ ನೀವು ಇವುಗಳನ್ನು ಉಪಯೋಗ ಮಾಡ್ಬೋದು. ಇನ್ನು 5 ಅಂಪೇರ್ ನೀವು ವಿದ್ಯುತ್ ಪ್ರವಹಿಸುವ ಮಂಡಲವನ್ನು ನೀವು ಮಾಡಿದ್ದೆ ಆದರೆ ಇಲ್ಲಿ ಕಡಿಮೆ ಮಂಡಲದಲ್ಲಿ ಮಾಡೋದು ಬಲ್ಬು, ಫ್ಯಾನು ಇತ್ಯಾದಿಗಳನ್ನು ನೀವು 5 ಅಂಪೇರ್ ವಿದ್ಯುತ್ ಮಂಡಲ ಪ್ರವಹಿಸುವಂತಹ ಒಂದು ಫಿಟ್ಟಿಂಗ್ ವ್ಯವಸ್ಥೆಯಲ್ಲಿ ನೀವು ಬಳಸ್ಬೋದು ಅನ್ನುವಂಥದ್ದು. ಇನ್ನು ಆತ್ಮೀಯ ವಿದ್ಯಾರ್ಥಿಗಳೇ, ಕೆಂಪು ವಾಹಕದ ಹೊದಿಕೆಯನ್ನು ಹೊಂದಿರತಕ್ಕಂಥ ತಂತಿಯನ್ನು ಸಜೀವ ತಂತಿ ಅಂತ ಕರಿತೀವಿ ಅಥವಾ ನಾವು ಧನಾತ್ಮಕ ಎಂದು ಕರಿತೀವಿ ಅನ್ನುವಂಥದ್ದು. ಕೆಂಪು ಅವಾಹಕ ಹೊದಿಕೆಯನ್ನು, ಕೆಂಪು ವಯರನ್ನು, ಕೆಂಪು ಅವಾಹಕ ಹೊದಿಕೆ ಹೊಂದಿರತಕ್ಕಂಥ ತಂತಿಯನ್ನು ನಾವು ಧನಾತ್ಮಕ ಅಥವಾ ಸಜೀವ ತಂತಿ ಎಂದು ಇದನ್ನು ಕರಿತೀವಿ. ಮತ್ತು ಕಪ್ಪು ಅವಾಹಕ ನಾವು ಹೊಂದಿರತಕ್ಕಂತಹ ತಂತಿಯನ್ನು ತಟಸ್ಥ ತಂತಿ ಅಂತೇಳಿ ನಾವು ಕರಿತೀವಿ ಅಂತ ಅಥವಾ ಋಣಾತ್ಮಕ ತಂತಿ ಅಂತ ಕರಿತೀವಿ. ಇನ್ನು ಹಸಿರು ಅವಾಹಕ ನಾವು ಹೊಂದಿರತಕ್ಕಂತಹ ತಂತಿಯನ್ನು ಭೂ ಸಂಪರ್ಕ ತಂತಿ ಅಂತೇಳಿ ನಾವು ಕರಿತೀವಿ ಅನ್ನುವಂಥದ್ದು. ಇಲ್ಲಿ ಕೆಂಪು ಧನಾತ್ಮಕ ಆದರೆ ಕಪ್ಪು ಒಂದು ಋಣಾತ್ಮಕ ಮತ್ತು ಹಸಿರು ಬಣ್ಣದ ಅವಾಹಕನ ಹೊಂದಿರತಕ್ಕಂಥ ತಂತಿಯನ್ನು ಭೂ ಸಂಪರ್ಕ ತಂತಿ ಅಥವಾ ಅರ್ಧಿಂಗನ್ನು ತಗೊಳ್ಳಲಿಕ್ಕೆ, ಅರ್ಥವನ್ನು ತಗೊಳ್ಳೋದಕ್ಕೆ ನಾವು ಏನು ಮಾಡ್ತೀವಿ, ಹಸಿರು ಬಣ್ಣದ ತಂತಿಯನ್ನು ಉಪಯೋಗನ ಮಾಡ್ತೀವಿ ಅನ್ನುವಂಥದ್ದನ್ನು ನೀವು ತಿಳ್ಕೊಳ್ಬೋದು. ಆತ್ಮೀಯ ವಿದ್ಯಾರ್ಥಿಗಳೇ, ಇನ್ನು ಭೂ ಸಂಪರ್ಕ ತಂತಿಯ ಪ್ರಯೋಜನ ಏನೈತಿ ಅನ್ನೋದನ್ನು ನಾವು ಮನೆಯಲ್ಲಿ ನೋಡಿರ್ಬೋದು. ಅರ್ಥನ ತೊಗೊಂಡಿರ್ತೀವಿ, ಹಸಿರು ಬಣ್ಣದ ವಯರನ್ನು ನಾವು ತೊಗೊಂಡಿರ್ತೀವಿ. ಅದರಿಂದ ನಮಗೆ ಆಗ್ತಕ್ಕಂಥ ಉಪಯೋಗ ಏನು ಅನ್ನೋದನ್ನು ನೋಡೋದಾದರೆ, ಲೋಹದ ಮೇಲ್ಮೈನಲ್ಲಿ ಹೊಂದಿರುವ ಉಪಕರಣಕ್ಕೆ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರ ಭೂಮಿಯ ವಿಭವಾಂತರಕ್ಕೆ ಸಮವಾಗಿರುತ್ತೆ. ಇದರಿಂದ ಏನು ಮಾಡ್ತಾರೆ ಅಂತಂದರೆ ಬಳಕೆದಾರರು ತೀವ್ರ ವಿದ್ಯುತ್ ಅಪಘಾತ ಆಗುವುದಿಲ್ಲ. ಆ ಕಾರಣಕ್ಕಾಗಿ ಭೂ ಸಂಪರ್ಕ ತಂತಿಯ ಪ್ರಯೋಜನವನ್ನು ಪಡೆದುಕೊಂಡಿರ್ತಾರೆ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ಇನ್ನು ವಿದ್ಯುತ್ ಮಂಡಲಕ್ಕೆ ಫ್ಯೂಸ್ ಅನ್ನು ಅಳವಡಿಸುವುದು ಅವಶ್ಯಕತೆ ಏನಿದೆ ಅನ್ನುವುದನ್ನು ನಾವು ತಿಳ್ಕೊಳ್ಳೋದಾದರೆ, ವಿದ್ಯುತ್ ಫ್ಯೂಸ್ನ ಬಳಕೆಯು ಮಂಡಲದಲ್ಲಿ ಅನುಚಿತವಾಗಿ ಉಂಟಾಗತಕ್ಕಂಥ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಪ್ರವಾಹವನ್ನು ನಿಲ್ಲಿಸಲು ಮೂಲಕ ವಿದ್ಯುತ್ ಮಂಡಲ ಮತ್ತು ವಿದ್ಯುತ್ ಉಪಕರಣಗಳಿಗೆ ಉಂಟಾಗ್ತಕ್ಕಂಥ ಹಾನಿಯನ್ನು ತಡೆಗಟ್ಟಲಿಕ್ಕೆ ನಾವು ಮಂಡಲದಲ್ಲಿ ವಿದ್ಯುತ್ ಫ್ಯೂಸ್ಗಳನ್ನು ಉಪಯೋಗನ ಮಾಡ್ತೀವಿ. ಫ್ಯೂಸ್ನಲ್ಲಿ ಜರುಗುವ ಜೋಲ್ನ ತಾಪದಿಂದ ಫ್ಯೂಸ್ ಕರಗಿ ಅದರಿಂದ ವಿದ್ಯುತ್ ಸಂಪರ್ಕ ಕಡಿತಗೊಂಡು ನಮ್ಮ ವಿದ್ಯುತ್ ಮಂಡಲದಿಂದ ಉಪಯೋಗಿಸ್ತಕ್ಕಂತಹ ಉಪಕರಣಗಳಿಗೆ ಉಂಟಾಗ್ತಕ್ಕಂಥ ಹಾನಿಯನ್ನು ಈ ಫ್ಯೂಸ್ಗಳು ತಡೆಗಟ್ತಾವ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೋದು. ಇನ್ನು ಹ್ರಸ್ವಮಂಡಲ ಅಂತಂದರೆ ತಿಳ್ಕೊಳ್ಳೋದಾದರೆ ಸಜೀವ ಮತ್ತು ತಟಸ್ಥ ತಂತಿಗಳು ಸಂಪರ್ಕಕ್ಕೆ ಬಂದಾಗ, ಸಜೀವ ಮತ್ತು ತಟಸ್ಥ ತಂತಿಗಳು ಸಂಪರ್ಕಕ್ಕೆ ಬಂದಾಗ ಮಂಡಲದಲ್ಲಿ ಹಠಾತ್ತಾಗಿ ವಿದ್ಯುತ್ ಪ್ರವಾಹ ಹೆಚ್ಚಾಗುವುದನ್ನು ಹ್ರಸ್ವಮಂಡಲ ಅಂತೇಳಿ ಕರಿತೀವಿ. ನಾವು ಶಾರ್ಟ್ ಸರ್ಕ್ಯೂಟ್ ಅಂತ ಕರಿತೀವಿ. ಸಜೀವ ಮತ್ತು ತಟಸ್ಥ ತಂತಿಗಳು ಸಂಪರ್ಕಕ್ಕೆ ಬಂದಾಗ ಮಂಡಲದಲ್ಲಿ ಹಠಾತ್ತಾಗಿ ವಿದ್ಯುತ್ ಪ್ರವಾಹ ಹೆಚ್ಚಾಗುವುದನ್ನು ಹ್ರಸ್ವಮಂಡಲ ಅಂತ ಕರಿತೀವಿ. ಓವರ್ಲೋಡ್ ಉಂಟಾಗುವ ಸಂದರ್ಭಗಳು ಯಾವ ಅಂತಂದ್ರೆ ಸಜೀವ ತಂತಿ ಮತ್ತು ತಟಸ್ಥ ತಂತಿ ಸಂಪರ್ಕ ಬಂದಾಗ ಏನಾಗ್ತದೆ, ಓವರ್ಲೋಡ್ ಆಗ್ತದೆ. ಒಂದೇ ಸಾಕೆಟ್ಗೆ ಹಲವು ಉಪಕರಣಗಳನ್ನು ಜೋಡಿಸಿದಾಗ ಓವರ್ಲೋಡ್ ಆಗ್ತದೆ. ನಿಗದಿತಕ್ಕಿಂತ ಹೆಚ್ಚಿನ ವಿಭವಾಂತರ ಉಂಟಾದಾಗ ಓವರ್ಲೋಡ್ ಆಗ್ತದೆ. ನಿಗದಿಗಿಂತ ಹೆಚ್ಚಿನ ರೇಟಿಂಗ್ ಇರುವ ಉಪಕರಣಗಳನ್ನು ಬಳಸಿದಾಗ ಮಂಡಲದಲ್ಲಿ ಓವರ್ಲೋಡ್ ಆಗ್ತದೆ ಅನ್ನುವಂಥದ್ದನ್ನು ತಿಳಿದುಕೊಳ್ಬೋದು. ಆತ್ಮೀಯ ವಿದ್ಯಾರ್ಥಿಗಳೇ, ಮನೆಗಳಿಗೆ ವಿದ್ಯುತ್ ಉಪಕರಣವನ್ನು ಬಳಸುವಾಗ ಕೈಗೊಳ್ಳಬೇಕಾದಂತಹ ಒಂದು ಎಚ್ಚರಕರ ಕ್ರಮಗಳು ಯಾವ್ಯಾವು ಅನ್ನೋದನ್ನು ನೋಡೋದಾದರೆ, ವಿದ್ಯುತ್ ಉಪಕರಣದ ಸಾಮರ್ಥ್ಯ ಮನೆ ಮಂಡಲದ ರೇಟಿಂಗ್ಗೆ ಹೊಂದ್ಕೊಂಡಿರಬೇಕು. ಮನೆ ಮಂಡಲದ ರೇಟಿಂಗ್ ಅಂತಂದರೆ 15 ಆಂಪಿಯರ್ ವಿದ್ಯುತ್ ಪ್ರವಾಹ ಸಾಮರ್ಥ್ಯವನ್ನು ಹೊಂದಿರತಕ್ಕಂತಹ ಒಂದು ವಿದ್ಯುತ್ ಮಂಡಲ, ಇನ್ನೊಂದು 5 ಆಂಪಿಯರ್ ವಿದ್ಯುತ್ ಪ್ರವಾಹವನ್ನು ಪ್ರವೇಶಿಸ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ ಒಂದು ಮಂಡಲ. ಆ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವು ವಿದ್ಯುತ್ ಉಪಕರಣಗಳನ್ನು ಮನೆಯಲ್ಲಿ ಬಳಕೆ ಮಾಡ್ಬೋದಾಗಿದೆ ಅನ್ನುವಂಥದ್ದು. ಮಂಡಲಕ್ಕೆ ಭೂ ಸಂಪರ್ಕ ವ್ಯವಸ್ಥೆಯನ್ನು ಕಲ್ಪಿಸಿರಬೇಕು. ಪ್ರತಿಯೊಂದು ಉಪಕರಣವು ಸಮಾನ ವಿಭವಾಂತರ ಹೊಂದಿರಲು ಅವುಗಳನ್ನು ಪರಸ್ಪರವಾಗಿ ಸಮಾಂತರವಾಗಿ ಜೋಡಿಸಲಾಗ್ತದೆ ಅನ್ನುವಂಥದ್ದು. ವಿದ್ಯುತ್ ಉಪಕರಣಗಳಿಗೆ ಓವರ್ಲೋಡ್ನಿಂದ ಉಂಟಾಗುವ ಹಾನಿಯನ್ನು ತಪ್ಪಿಸಲು ಸೂಕ್ತ ರೇಟಿಂಗ್ ಇರತಕ್ಕಂತಹ ಫ್ಯೂಸ್ಗಳನ್ನು ಬಳಕೆಯನ್ನು ಮಾಡಬೇಕು. ಹಲವು ಉಪಕರಣಗಳು ಒಂದೇ ಸಾಕೆಟ್ಗೆ ಜೋಡಿಸಬಾರದು ಅನ್ನುವಂಥದ್ದನ್ನು ತಿಳಿದುಕೊಳ್ಬೇಕು. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ಕಳೆದ ಸಂಚಿಕೆಯಲ್ಲಿ ಮತ್ತು ಈ ಸಂಚಿಕೆಯಲ್ಲಿ ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಅನ್ನುವಂಥ ಅಧ್ಯಾಯದ ಮೇಲೆ ನಾವು ಎರಡು ಸಂಚಿಕೆಗಳನ್ನು ಹಂಚಿಕೊಂಡಿದ್ದೀವಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರು, ಇವೆರಡೂ ಸಂಚಿಕೆಗಳನ್ನು ನೋಡಿಕೊಂಡು ನೋಟ್ ಮಾಡ್ಕೊಂಡಿದ್ದೆ ಆದರೆ ನಿಮ್ಮ ಮುಂಬರ್ತಕ್ಕಂಥ ಎಕ್ಸಾಮ್ಗೆ ಒಂದು ಸಹಕಾರಿ ಆಗ್ತದೆ ಅನ್ನುವಂಥದ್ದನ್ನು ನಿಮಗೆ ತಿಳಿಸಿ, ನಮ್ಮ education.in YouTube ಚಾನಲನ್ನು ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿದ್ದೇ ಆದರೆ ಇಂತಹ ಬೋಧನಾ ಸಂಚಿಕೆಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ ಅನ್ನುವಂಥದ್ದನ್ನು ವಿಷಯನ ತಿಳಿಸಿ, ಆದಷ್ಟು ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರು ನಿಮ್ಮ ಸ್ನೇಹಿತರೊಂದಿಗೆ ನಮ್ಮ education.in YouTube ಚಾನಲ್ನ ಹಂಚಿಕೊಳ್ಳಿ, ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು.